ಕಳೆದ ಬಾರಿಗೂ ಕೂಡ ಈ ಬಾರಿಗೂ ಕೇದಾರನಾಥ್ ಪೂರ ತೊಳ್ಕೊಂಡು ಹೋಗಿದ್ರು. ಕೇದಾರನಾಥ್ ಕಾರಿಡಾರ್ ರೆಡಿ ಆಯಿತು, Vishwanath corridor, Ujjaini Mahakal corridor, Rama Mandir, Kamakhya corridor, ಎಷ್ಟು ದೇವಸ್ಥಾನಗಳ ಅಭಿವೃದ್ಧಿ ಆಯಿತು, ಜ್ಯೋತಿರ್ಲಿಂಗಗಳ ಅಭಿವೃದ್ಧಿ ಆಯಿತು, ಶಕ್ತಿಪೀಠಗಳ ಅಭಿವೃದ್ಧಿ ಆಯಿತು. ಇದನ್ನು UPA government ಅಲ್ಲಿ ನಿರೀಕ್ಷೆ ಮಾಡ್ತಿದ್ರ? ಕಾಂಗ್ರೆಸ್ ಇಂದ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದ? ನಮ್ಮ ದೇವಸ್ಥಾನದ ದುಡ್ಡನ್ನು ತಗೊಂಡು ಹೋಗ್ತಾರೆ ಬಿಟ್ರೆ ನಮ್ಮ ದೇವಸ್ಥಾನಕ್ಕೆ ದುಡ್ಡು ಕೊಡುವುದಿಲ್ಲ. ಈಗ ಶುರುವಾಗಿದೆ ಮತ್ತೊಂದು ಹೊಸ ಕಾರಸ್ಥಾನ ಶುರುವಾಗಿದೆ. ಮಲೆ ಮಹದೇಶ್ವರ ಬೆಟ್ಟವನ್ನು ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಇನ್ನು ಮುಂದಿನ ದಿವಸದಲ್ಲಿ ಶಿರಸಿ ಮಾರಿಕಾಂಬಾ ದೇವಸ್ಥಾನ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ, ಚಾಮುಂಡಿ ಬೆಟ್ಟ ಇದೆಲ್ಲದೂ ಕೂಡ ಸೇರಿಸ್ಕೊಂತಾರೆ. ಡೈರೆಕ್ಟ್ ಇನ್ನು ಮುಜರಾಯಿ ಇಲಾಖೆ ಇರುವುದೇ ಇಲ್ಲ. ಡೈರೆಕ್ಟ್ ನೀವೇನು ಕಾಣಿಕೆ ದುಡ್ಡು ಹಾಕ್ತಿರೋ ಅದು ರೆವಿನ್ಯೂ, ಗೌರ್ಮೆಂಟ್ ರೆವಿನ್ಯೂ ಆಗುತ್ತೆ. ಈಗಾಗಲೇ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಶುರುವಾಗುತ್ತೆ. ರಾಜ್ಯ ಸರ್ಕಾರ ಅಷ್ಟರ ಮಟ್ಟಿಗೆ ದೇವಸ್ಥಾನವನ್ನು ಲೂಟಿ ಮಾಡ್ಲಿಕ್ಕೆ ಹೋಗ್ತಾರೆ. ನಾವು ಕೇಳಿದ್ವಿ, ನೀವು ಮಸೀದಿಗೆ ದುಡ್ಡು ಬರುತ್ತದಲ್ಲ, ಚರ್ಚಿಗೆ ದುಡ್ಡು ಬರ್ತದಲ್ಲ, ಅದನ್ನ ಯಾಕೆ ತಗೊಳ್ಳೋದಿಲ್ಲ, ಅದನ್ನ ಯಾಕೆ ತಗೊಳ್ಳೋದಿಲ್ಲ? Anantkumar Hegde ಕೋಮು. ನಮ್ಮಲ್ಲಿ ಕೆಲವು ಮಂದಿ ಸಜ್ಜನರು ಅದನ್ನು ಹೇಳಿ ಶುರು ಮಾಡ್ತಾರೆ, ಅವನು ಎಂತಕ್ ಬೇಕಾಗಿದೆ? ನಾಚಿಕೆ ಆಗಬೇಕು ಆ ಸಜ್ಜನಿಕೆಗೆ. ನಮ್ಮ ದೇವರು, ಧರ್ಮ, ದೇಶ ಇದಕ್ಕೆ ಅನ್ಯಾಯ ಆಗ್ತಾ ಇದ್ರು ನೋಡಿಕೊಂಡು ಸಜ್ಜನಿಕತೆ ಹೆಸರಿನಲ್ಲಿ ತೆಪ್ಪ ಕುತ್ಕೊಂತೀವಲ್ಲ, ಅಂಥ ಸಜ್ಜನಿಕತೆಗೆ ಧಿಕ್ಕಾರ ಹೇಳಬೇಕು ನಿಜ.